ಅರಣ್ಯ ಅತಿಕ್ರಮ ಜಾಗ ಒತ್ತುವರಿಗೊಳಿಸಿದ ಇಲಾಖೆ. ಅರಣ್ಯ ಸಚಿವರ ಹಾಗೂ ಹೈಕೋರ್ಟ್ ಆದೇಶ ಮೇರೆಗೆ ರಾಜ್ಯದಲ್ಲಿ ಅರಣ್ಯ ಒತ್ತುವರಿ ಮಾಡಿದವರ ಅರಣ್ಯ ಆಸ್ತಿ ವಶಪಡಿಸಿಕೊಂಡ ಅರಣ್ಯ ಇಲಾಖೆ. RAIBAG ಪಟ್ಟಣದ ವಿವೇಕನಗರ ಕೆಬಿ ಹತ್ತಿರ ಇರುವ ಅರಣ್ಯ ಒತ್ತುವರಿ ಜಾಗವನ್ನು ಆಕ್ರಮಿಸಿಕೊಂಡವರ 7 ಎಕರೆ 20 ಗುಂಟೆ ಅರಣ್ಯ ಜಾಗವನ್ನು ಅಧಿಕಾರಿಗಳು ಜೆಸಿಬಿ ಮೂಲಕ ತೆರವುಗೊಳಿಸಿದರು. ಈ ಸಂದರ್ಭದಲ್ಲಿ ACF Nagaraj B, RFO Umesh Pradhani, RFO Rakesh, RFO Rakkasagi ಮತ್ತು RAIBAG ಪೊಲೀಸ್ ಬಂದೋಬಸ್ತ್ ಹಾಗೂ ಮಹಿಳಾ ಸಿಬ್ಬಂದಿಗಳು ಕೂಡ ತೆರವುಗೊಳಿಸುವ ಕಾರ್ಯಾಚರಣೆಯಲ್ಲಿ ತೊಡಗಿದರು. ಪ್ರತಿನಿಧಿ ಲೋಕೇಶ್ ನಸ್ಲಾಪುರೆ.
10 ದಿವಸ ಸರ್ ಟೈಮ್ ಕೊಡ್ಲಿಲ್ಲ ಅಂದ್ರೆ ಹೆಂಗ್ ಹೇಳ್ರಿ? ನಾವ ಇಟ್ಟು ಒದ್ರಾಡಿ ಸಾಯತ್ತರಿ ಸರ್, ಒಂದ್ ಇಟ್ಟು ಕರುಣೆ ಬರ್ಲಿಲ್ರಿ ನಿಮ್ಗ?
ಇಲ್ಲ,
ನಿಮ್ ಕೈ.
ನೀವು ಒಂದು 5 ನಿಮಿಷ ಸುಮ್ಮನೆ ಇರ್ತೀರ, ನಾ ಹೇಳ್ತೇನೆ.
ಹೇಳ್ರಿ.
ಈಗ ಬರೀ ಹಂಗೆ ಕೂಗಾಡ್ಕೊತ ಹೋದ್ರ ನೀವು ನಮ್ದು ವಾಯ್ಸ್ ಕೇಳಂಗಿಲ್ಲ.
ಇಲ್ಲಿಗೆ ಬಂದ ಬಳಕ ನಾವ್ ಏನ್
ತಡ್ರಿ, ಅದಕ್ಕೆ ಹೇಳತ್ತೀನಿ, ಏನಾಗಿದೆ ಅಂದ್ರೆ
ಅವ್ರ್ದ್
ಅವ್ರು ಅಪೀಲ್ ಹೋಗ್ಯಾರ ಅಲ್ಲಿ. ಯಾರು? CCF.
ಆಯ್ತ್ರ ಸರ್, ನಮ್ಗೆ ನೋಟಿಸ್ ಬಂದಿಲ್ಲ.
ತಡ್, ನಾ ಮಾತಾಡ, ಅದಕ್ಕೆ ನಿಮ್ಗೆ ಹೇಳ 5 ನಿಮಿಷ ಸುಮ್ಮನೆ ಇರ್ರಿ ಅಂತ ಹೇಳಿದೆ ನಾ. ಅದಕ್ಕೆ ಅಲ್ಲಿಂದ ಆರ್ಡರ್ ಅಲ್ಲಿಂದನೂ ಪಾಸ್ ಆಗಿದೆ. ಯಾವಾಗ? ಮೇ 29ಕ್ಕೆ ಆರ್ಡರ್ ಪಾಸ್ ಆಗಿದೆ. ಅಲ್ಲೂ ನಿಮ್ಗೆ ಅವಕಾಶ ಕೊಟ್ರು. 2019 ಅಂದ್ರೆ 6 ವರ್ಷ ಆಯ್ತು ಇವತ್ತಿಗೆ. 6 ವರ್ಷ ನಿಮ್ಗೆ 10 ದಿವಸ ನೀವು ಹೇಳತ್ತಿರಲ್ಲ, ಅಷ್ಟು ಟೈಮ್ ಕೊಟ್ಟಿದ್ದಾರೆ, 6 ವರ್ಷ ಟೈಮ್. ಇವತ್ತೆಷ್ಟು ಟೈಮ್ ರೀ? 2.5 ತಿಂಗಳು.
ಆಯ್ತ್ರಿ ಸರ್, ಇದೆಲ್ಲ ನೋಟಿಸ್ ಕಳ್ಸೋದ್ ಪ್ರೂಫ್ ಕೊಡ್ರಲ್ಲ ನಮ್ಗ.
ಪ್ರೂಫ್ ಏನ್ ಮತ್ತೆ ಅವಾಗ ಇದೆಲ್ಲ ಫೈಲ್ ಅಲ್ಲಿ ತೊಗೊಂಬರ್ರಿ, ಫೈಲ್ ತೊಗೊಂಬರ್ರಿ.
ನಮಗ್ ಬಂದೇ ಇಲ್ಲ. ತೋರ್ಸ್ರಿ ಅದ ಇಲ್ಲಿ.
ಎರಡ್ ಸರ ನಿಮ್ದು ಅಡ್ಡ ಹೆಸರು ಏನ್ರಿ? ಕರಾಳ. ಕರಾಳ ಇದ್ದವ್ರದ್ದು 2019ನೇ ಮುಗಿದು ಹೋಗಿದೆ. ನೀವು ಅಪೀಲ ಹೋಗಿಲ್ಲ ಅಲ್ಲಿ ಮೇಲೆ.
ಒಪ್ಪಿಲ್ಲ. ಆಯ್ತ್ರಿ ಸರ್, ನಾವು ಕಳಿಸಿದ್ ಬೇಕಲ್ಲ ನಮಗ, ನಮ್ಗ್ ಕಳಿಸಿದ್ ಬೇಕಲ್ಲ.
ಅಪೀಲ ಹೋಗಿಲ್ಲ. ಕಳ್ಸಿದ್ದೇನ್ರಿ ಇಲ್ಲ, ಐತ್ ನೋಡ್ರಿ.
ನಮ್ಮ ಮನೆಗ್ ಕೊಟ್ಟಿದ್ ಲೆಟರ್ ಬೇಕಲ್ಲ, ನಾವು ಕಳಿಸಿದ್ ಒಣ ಪ್ರೂಫ್.
ಇದು ಆರ್ಡರ್ ಪಾಸ್ ಮಾಡಿದ್ದಾರೆ, ಹೌದಾ? KCF RAIBAGನವರು ಆರ್ಡರ್ ಪಾಸ್ ಮಾಡಿ ಯಾವಾಗ? 17/12/2019. ಹಾಂ, ಇಲ್ಲಿ ಏನು ಮಾಡ್ಯಾರ ಆದೇಶ? ಇವ್ರು ಏನು ಮಾಡಿದ್ದಾರೆ? ಯಾರು ನೋಡ್ರಿ, ಕೇದಾರಿ ಕಿಚಡೆ, ಬಸ್ಸು ಕಿಚಡೆ, ಆಮೇಲೆ ಮೂರನೇದವ್ರು ಸಂಜು ಸದಾಶಿವ ತರಾಳ್. ಇವರು ಅನಧಿಕೃತವಾಗಿ ಸ್ವಾಧೀನಕ್ಕೆ ತೆಗೆದುಕೊಂಡು ಸಾಗುವಳಿ ಮಾಡಿರುವ 7 ಎಕರೆ 20 ಗುಂಟೆ ಅರಣ್ಯ ಪ್ರದೇಶವನ್ನು ಈ ಆದೇಶದ ಈ ದಿನದಿಂದ 30 ದಿನಗಳಲ್ಲಿ ತೆರವು ಮಾಡಿ ಹೊರ ಹೋಗಲು ಆದೇಶಿಸಿದೆ. ಆದೇಶದ ದಿನಾಂಕ 17/12/2019. ನೀವು ಟೈಮ್ ಕೊಟ್ಟಿಲ್ಲ ಅಂತೀರಿ. 6 ವರ್ಷದ ಮೇಲೆ ಆಯ್ತು ಟೈಮ್ ಕೊಟ್ಟಿಲ್ಲ.
ಇಲ್ಲಿ ಬರ್ಬೇಕಲ್ಲ ನಮ್ಗ.
ಇಲ್ಲ ಐತ್ ನೋಡ್ರಿ ಇಲ್ಲಿ. ಅದನ್ನ ತಡ್ರಿ ತಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಪ್ರತಿ, ಇಲ್ಲಿ ನೋಡ್ರಿ ಪ್ರತಿ ನೋಡ್ರಿ. ಕೇದಾರಿ ಇವ್ರಿಗೆ ಹಾಕ್ಯಾರ, ಕಿಚಡಿ ಅವ್ರಿಗೆ ಹಾಕ್ಯಾರ, ತರಾಳ ನೀವು ಹೌದಿಲ್ರಿ, ನಿಮ್ಗೂ ಹಾಕ್ಯಾರ ಮತ್ತೆ ಕಾಪಿ.
ಆಯ್ತು, ಎಲ್ಲಿ ಕಾಪಿ?
ಎಲ್ಲಿ
ಪ್ರತಿ ಐತಲ್ರಿ, ನಿಮ್ ಮನಿಗೂ ಬಂದಿರ್ತೈತ್ರಿ.
ಇಲ್ರಿ
ನಮ್ಮ ಮನಿಗ್ ಸೂಚನಾ ಬರ್ತೈತಿಲ್ರಿ.
ಈಗ ಎಲ್ಲ
ನಾ ಇದು ಉಳ್ಸ್ಕೋಬೇಕನ್ನೋ ಸೂಚನಾ ಬರ್ತೈತಿಲ್ರಿ ಸರ್ ನಮಗ ಅವಾಗ.
ಬಂದ ಈಗ ತಡ್ರಿ, ನಿಮಗ್ ಬಂದಿಲ್ಲ ಹೌದು?
ಬಂದಿಲ್ರಿ ಸರ್.
ತಡ್ರಿ ತಡ್ರಿ, ಈಗ ಇವ್ರಿಗೆ ಬಂತು, ಕಿಚಡಿ ಅವ್ರಿಗೆ ಬಂತು, ನಿಮಗ್ ಬಂದಿಲ್ಲ ಅಂತ.
ಬಂದಿಲ್ರಿ, ನಮಗ್ ಬಂದಿಲ್ಲ.
ಅವ್ರು ಬಂದಿದ್ದಕ್ಕೆ ಅವ್ರು ಹೋಗಿದಾರ ಮೇಲೆ. ಅವ್ರ ಹೆಂಗ್ ಹೋದ್ರು?
ಅವ್ರ್ ಬಂದೈತ್ರಿ.
ಅವ್ರ
ಎಲ್ಲರಿಗೂ ಬಂದ್ ನಿಮ್ಗೆ ಅಷ್ಟೇ.
ಅದ ನಾವ್ ನಿಮ್ಗ್ ಕೇಳಾತ್ರಿ ಸರ್, ನಾವ್ ಅರ್ಥ ಮಾಡ್ಕೊರಿ ಸರ್,
ಈಗ ಎಲ್ಲರಿಗೂ ಹೋಗಿದೆ,
ನಿಮ್ಗೆ ಹೆಂಗ?
ನಮ್ಗ್ ಬಂದಿಲ್ರಿ.
ನಮ್ಗ್ ಗೊತ್ತಿದ್ರಿ ಸರ್, ನಾವ್
ನಮ್ಗ್ ಗೊತ್ತಿಲ್ರಿ ಸರ್, ನಮ್ಗ್ ಗೊತ್ತಿಲ್ರಿ ಇದ.
ನಮ್ಗ್ ಗೊತ್ತಾಗಿದ್ದೆ ಶುಕ್ರವಾರ ಸಾಯಂಕಾಲ.
ಸರ್, ನಾವ್ ಒಂದ್ ನಿಮಿಷ ಹೇಳ್ತೇನೆ ಕೇಳ್ರಿ. ನಾವ್ ಇಲ್ಲಿ ಜಾಗ ಬಿಟ್ಟು ಕೊಡಾಕ ಮನ್ಸ್ ಚೆಲ್ ಚೆಲ್ ಮಾಡ್ತೈತ್ರಿ. ಇಟ್ಟ ಎಕರೆ ಹೋಗ್ತದ ನಮ್ ತಲೆಗೆ ಬರ್ತಿದ್ದಿಲ್ರಿ ಸರ್. ಇಷ್ಟ್ ಹೋಗಾತೈತಿ ಉಳ್ಸ್ಕೋಬೇಕನ್ನೋದು ನಮ್ಗ್ ಬರ್ತಿದ್ದಿಲ್ಲ ಅವಾಗ. ಬಂದಿಲ್ರಿ ಸರ್ ಅದ.
ಬರ್ಬೇಕಿತ್ ನೀವು.
ನಮ್ಗೆ ನ್ಯಾಯ ಬೇಕ್ರಿ ಸರ್. ಅನ್ಯಾಯ ಆಗೈತ್ರಿ, ಎಲ್ಲಿ ಹೋಗಿ ಕೊಡೋಣ ಹೇಳ್ರಿ. ನಿಮ್ಗೆ ಹೇಳ್ದಲ್ಲ ನಾವ್ ಕೊಡ್ತೀವ್ರಿ.
ನೀವು ಈಗ ಕೋರ್ಟಿಗೆ ಹೋಗ್ಬೇಕ್ರಿ.
ಅದೇ ಸರ್, ನಮ್ ಟೈಮ್ ಕೊಡ್ಲಿಲ್ರಿ ನೀವು. ಒಂದ್ 10 ದಿವಸ ಟೈಮ್ ಕೊಡ್ರಿ ನಮ್ಗೆ ಸರ್. ಹೇಳ್ತೇನ್ರಿ, ಕರೆ ಸರ್ ಹೇಳ್ತೇನೆ ಕೇಳ್ರಿ. ಶುಕ್ರವಾರ ದಿವಸ ಬಂದೈತ್ರಿ, ಶನಿವಾರದ್ದು ಶನಿವಾರ ಐತಾರ ನೀವು ನೋಡ್ಕೊಂಡ ಮಾಡ್ರಿ ನಮ್ಗ.
ಅದು ಎಕ್ಸ್ಟ್ರಾ ಟೈಮ್ ರೀ ನಿಮಗ. ಇದು ಹಿಂದಿಂದ ಯಾವಾಗ ಮೂರ್ ಮೂರ್ ತಿಂಗಳಾಯ್ತು, 6 ವರ್ಷ ಆಯ್ತು, ಅವೆಲ್ಲ ಟೈಮ್ ಕೊಟ್ಟಾಗಿದೆ.
ಟೈಮ್ ಕೊಟ್ಟಿಲ್ಲ.
ಏನಾರ
ನೋಟಿಸ್ ಕಳ್ಸಿಲ್ರಿ ಸರ್. ನಮಗ್ ನೋಟಿಸ್ ಕಳ್ಸಿದ್ರೆ ನಾವ್ ಏನ್ರ ಮಾಡ್ತಿದ್ವಿ? ಕೇಳ್ರಿ, ನಮ್ಗ್ ನೋಟಿಸ್ ನಿಮ್ ಕಡೆ ಐತ್ರಿ, ನಮ್ ಕಡೆ ಯಾಕಿಲ್ರಿ?
ಇದು ಫೈಲ್ ಸುಳ್ಳು ಹೇಳ್ತೇನ್ರಿ.
ನಮ್ ಕಡೆ
ಎಲ್ಲ ನಿಮ್ ಕಳ್ಸಿದ್ದನ್ನ ಇಲ್ಲಿ ಇರ್ತೈತೆ ಅದು.
ಈಗ ಎಲ್ಲರಿಗೂ ಹೋಗಿ ನಿಮ್ಗೆ ಅಷ್ಟೇ ಯಾಕೆ ಬರೋದಿಲ್ಲ?
ಬಂದಿಲ್ರಿ, ಅದನ್ನ ನಾವ್ ನಿಮ್ಗ್ ಕೇಳತ್ತವ್ರಿ.
ಕೇಳ್ತಾರ
ನಮಗ ಈ ತರಾಳ ಮನಿಗ್ ಕಳ್ಸಿದ್ದು ಅನ್ನೋದು ಏನ್ರ ಪ್ರೂಫ್ ತೋರ್ಸದ್ ನಮ್ಗ್.
ಈಗ ನಿಮ್ಮದ
ನಾವ್ ಇಲ್ಲಿ ಕಳ್ಕೊಳಕ್ ಹೆಂಗ್ ಮನಸ್ಸು ಬರ್ತೈತ್ರಿ ಸರ್?
ಒಂದ್ ನಿಮಿಷ. ನಿಮ್ಮದು ಇದು ಜಾಗ ಅನ್ನೋದು, ನಿಮ್ಮದು ಇದೇ ಜಾಗ ಅನ್ನೋದು ನೀವು ಪ್ರೂಫ್ ತೋರಿಸ್ಬೇಕು. ನಾವು ನಿಮ್ಗೆ ಯಾವಾಗ ತೋರಿಸ್ಬೇಕು?
ನಾವ್ ತೋರ್ಸ್ಬೇಕಲ್ಲ ಸರ್, ಎಷ್ಟ್ ತೋರ್ಸ್ಬೇಕು?
ಕೋರ್ಟ್ನಾಗ ತೋರಿಸ್ಬೇಕು. ACF court, DCF court, CCF ಇಲ್ಲಿ ಏನು ಇಲ್ಲ, ಇಲ್ಲಿ ಏನು ಮಾಡಕ್ಕಾಗಿಲ್ಲ.
ಈಗ ನಾ ನಿಮ್ಗೆ ಎಲ್ಲಾ ತೋರ್ಸಿಡ್ ನೀವು ಸರ್ ಒಂದು ನೋಡಕ್ಕೂ ತಯಾರಿಲ್ಲ
ಇಲ್ಲಿ ಆರ್ಡರ್ ಪಾಸ್ ಆಗಿ ನಮ್ಗೆ ಎವಿಕ್ಷನ್ ಮಾಡ್ರಿ ಅಂತ ನಮ್ಗೆ ಮೇಲಿಂದ ಆದೇಶ ಇದ್ದಾವ.
ಆರ್ಡರ್ ಪಾಸ್ ಆಗೈತ್ರಿ, ನಾ ಬೇಡ. ನಿಮ್ ಕೆಲಸ ನೀವು ಮಾಡ್ರಿ. ಎಲ್ಲಾ ಬಿಟ್ಕೊಟ್ಟು ನಮ್ದ ಹೆಂಗ ಆರ್ಡರ್ ಪಾಸ್ ಆಗೈತ್ರಿ? ನಾವ್ ಕೇಳಿದ್ರು ಏನ್ ಈರ್ಷೆ ಐತ್ರಿ ನಮ್ಮ ಮ್ಯಾಲ? ಏನ್ ಇದನ್ನ ತಗೋಬೇಕು ನಿಮ್ ತಲೆಯಾಗೆ ಬಂದೈತೇನ್ರಿ? ಅದನ್ನ ಹೇಳ್ರಿ ನಮಗ. ಹಂಗಾಗೈತ್ರಿ ಈಗ ವೈಯಕ್ತಿಕ ಈರ್ಷ್ಯೆ ನಮ್ಮದ ಯಾಕ್ ಬರ್ತೈತೆ? ಎಲ್ಲ ಬಿಟ್ಕೊಟ್ಟು ನಮ್ದ್ ಯಾಕ್ ಬರ್ತೈತೆ?
ಇಲ್ಲಿ ನೋಡ್ರಿ,
ಮಾತಾಡ್ಬೇಕ್ರಿ ಸರ್.
2019 ಆರ್ಡರ್ ಪಾಸ್ ಆಗಿದ್ದಮ್ಮ.
ಎಲ್ಲಿ ಹೋಗತ್ತೆ ನಾವ್ ಅಲ್ಲಿ ಹೋಗ್ತೀರಿ ಸರ್. ಇನ್ನೊಂದಾತ್ರಿ, ನಾವು ಫಾರೆಸ್ಟ್ ಆಫೀಸ್ದಾಗ ಬಂದ್ಕೊಂಡವ್ರಿ.
ಇಲ್ಲಿ ನೋಡ್ರಿ, ಕೇಳ್ರಿ, ಕೇಳ್ರಿ, ತಿಳ್ಕೊರಿ. ನಿಮ್ಗೆ ಏನ್ ಗೊತ್ತಿಲ್ಲ ಅಂತಾರಲ್ಲ, ತಿಳ್ಕೊರಿ, ತಿಳ್ಕೊರಿ.
ಮನಿವರೆಗೂ ಬಂದೋಣ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಮನಿವರೆಗೂ ಬಂದೇ ಇಲ್ಲ.
ತೆರೆದ ನ್ಯಾಯಾಲಯದಲ್ಲಿ ವಿಚಾರಣೆ ದಿನಾಂಕ 12/9/2012 ಒಂದ್ಸರಿ, ಅವಾಗ ಬಂದು ಹಾಜರಾಗಿದ್ರಿ. 30/10/2012 ಎರಡನೇ ಸರಿ, 21/5/2014 ಅವಾಗ, 5/6/2014, 22/7/2019, 18/3/2019, 1, 2, 3, 4, 5, 6, 7 ಸರಿ ನೋಟಿಸ್ ಕೊಟ್ಟಿದ್ವಿ. 7 ಸರಿ ನೋಟಿಸ್ ಕೊಟ್ಟ ಮೇಲೆ ನೀವು ಏನೂ ದಾಖಲೆ ಕೊಟ್ಟಿಲ್ಲ ಅಂತ ಅಂದಮೇಲೆ ಅವರು ACF order pass ಮಾಡಿದ್ರು.
ಆಯ್ತ್ರಿ ಸರ್, ನೀವು ನೋಟಿಸ್ ಕಳ್ಸಾಗಲ್ಲ ಮೊದಲು ನಾವೆಲ್ಲ ಹಾಜರಾಗಿದ್ವಿ ಏನಿಲ್ಲ?
ಹಾಜರಾಗಿದ್ದು ಇರ್ತೈತಲ್ಲ ಅಲ್ಲಿ ಆಫೀಸ್ನಾಗ ತಗೋರಿ ನೀವು.
ಈಗ ನೋಟಿಸ್ ಬಂದ್ ಬಳಕ ನಾವ್ ಹಾಜರಾಗಿರಲ್ಲ. ನಮಗ್ ಬಂದೇ ಇಲ್ಲ, ನಾವ್ ಹೆಂಗ್ ಹಾಜರಾಗೋಣ?
ಇಲ್ಲಿ ಐತ್, ಇಲ್ಲಿ ಐತಲ್ರಿ, 7-8 ಸರಿ ನೀವು ಹಾಜರಾಗಿರಂತಾನೆ ಐತಲ್ಲ.
ನಿಮ್ ತಕ್ಕ
ಬಂದ್ ಮುಟ್ಟಿಲ್ರಿ ನೋಟಿಸ್.
ಉಲ್ಟಾ ಆಯ್ತಪ್ಪ ಇದು. ನೀವು ನಮಗೆ ಪ್ರೂಫ್ ತೋರಿಸ್ಬೇಕು, ನಾವು ನಿಮ್ಗೆ ತೋರಿಸ್ಬೇಕಾ?
ಸರ್, ನಮ್ಗೆ ಬಂದ್ ಮುಟ್ಟಿಲ್ಲ.
ತೋರ್ಸ್ರಲ್ಲ ನಮ್ಗ.
ಅಲ್ಲಿ ಆಫೀಸ್ಗೆ ಹೋಗಿ ಕೇಳ್ರಿ, ಕೊಡ್ತಾರ ಆಫೀಸ್.
ಸರ್, ನಿಮ್ ಕೈಯಾಗ ಐತ್ರಿ, ನಿಮ್ ನಿಲ್ಸೋ ಶಕ್ತಿ ಐತ್ರಿ.
ನಮ್ಗೆ ಯಾವ ಶಕ್ತಿನೂ ಇಲ್ಲ.
ಯಾವ ಶಕ್ತಿ ಇಲ್ಲ ಅಂದ್ರೆ ಇಷ್ಟೊಂದು ಅನ್ಯಾಯ ಆಗತ್ತೆ, ನಮ್ ಪಾಸ್ಟರ್ನಿಂದ ಅನ್ಯಾಯ ಆಗತ್ತೆ, ನಾವ್ ಯಾಕೆ ಹೋಗ್ಬೇಕು ಹೇಳ್ರಿ?
ಯಾವ ಶಕ್ತಿನೂ ಇಲ್ಲ.
ನಮ್ಮ ಕೈಯಾಗ ಏನೂ
ನೀವ್ ಹೇಳ್ದಲ್ಲೇನ ಹೋಗ್ತಾವ್ ಹೇಳ್ರಿ, ಅದನ್ನ ಮಾಡ್ತೀವಿ ನಾವು.
ನೀವು ಅನ್ನೋದು ನಮ್ಮ ಕೈಗೆ ಏನಿಲ್ಲ, ಏನಿಲ್ಲ. ನಾವ್ ಏನ್ ಮಾಡೋದು?
ಅಂತಾರೆ ಹೆಂಗೆ?
ನಮ್ಮ ಇದು ಸರ್ಕಾರ ಆದೇಶ ಐತಿ, ನಾವ್ ಏನ್ ಮಾಡೋಣ? ನಮ್ದು ಏನ್ ಇದ್ರಾಗಿಲ್ಲ.
ಸರ್, ಒಂದ್ 10 ದಿವಸ ನೀವು ಟೈಮ್ ಬಿಡ್ರಿ ನೋಡ್ರಿ, ಫಾರೆಸ್ಟ್ ವತಿಯಿಂದ ಬಿಡ್ರಿ, ಮಾನವೀಯತೆಯಿಂದ ಒಂದ್ 10 ದಿವಸ ಟೈಮ್.